ಆಗಿರುವಂತವರು ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸ್ನೇಹಪೂರ್ವಕ ಸ್ವಾಗತ. ಶ್ರೀ ರಾಘು ನಾಯ್ಕ್ ಸರ್ ಅವರು ನಮ್ಮಲ್ಲಿದ್ದಾರೆ. ಅವರಿಗೂ ಕೂಡ ತಮ್ಮ ಜೋರಾದ ಚಪ್ಪಾಳೆ ಮೂಲಕ ಇವರೆಲ್ಲರ ಸರ್. ಮಕ್ಕಳ ಸಂತೆ, ಚಿಣ್ಣರ ಹೆಜ್ಜೆಯ ಮಕ್ಕಳೇ, ಚಿಣ್ಣರ ಹೆಜ್ಜೆಯ ಮಕ್ಕಳನ್ನ ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಒಂದು ನಿಮಿಷ. ಎ ಸೈಡು, ಇದು ಬಿ ಸೈಡು. ನಾನು ಒಂದು ಜೈಕಾರ ಹಾಕ್ತೇನೆ. ಯಾರ್ದು ಸ್ಟ್ರಾಂಗ್ ಬರ್ತದೆ ಅವ್ರಿಗೊಂದು ಪ್ರಶಸ್ತಿ ಕೊಡ್ತೇನೆ, ಆಯ್ತಾ? ಓಕೆ ಓಕೆ, ಒಂದು ಪ್ರಶಸ್ತಿ ಇದೆ ನನ್ನ ಕಡೆಯಿಂದ. ಯಾರು ಆಗ್ಲಿ, ಒಂದು ಪ್ರಶಸ್ತಿ ಈ ಬದಿಗೆ, ನಾನು ಆ ಬದಿಗೆ. ಅದು ಎ ಸೈಡು, ಇದು B side. Okay, start. 1, 2, 3. Choice ನೃತ್ಯ ಮತ್ತು ಕಲಾ ಕೇಂದ್ರಕ್ಕೆ, ಸ್ಟಾರ್ ಚಾಯ್ಸ್ ನೃತ್ಯ ಮತ್ತು ಕಲಾ ಕೇಂದ್ರಕ್ಕೆ. ಈಗ ನಮ್ಮ ಸರ್ ಅವ್ರು ಹೇಳ್ಬೇಕು, ಯಾವ್ದು ಎ ಸ್ಟ್ರಾಂಗ್, ಬಿ ಸ್ಟ್ರಾಂಗ್. ಇನ್ನೊಂದು ಓಟ್ ಬಂತು ಈ ಸೈಡ್ ಅಂತ. ಯಾವ ಸೈಡ್? ಈ ಸೈಡ್. ಸುರೇಶ್ ಸರ್.
ನಮ್ಮ ಸ್ಟಾರ್ ಚಾಯ್ಸ್ ನೃತ್ಯ ಮತ್ತು ಕಲಾ ಕೇಂದ್ರ ಇವತ್ತು ಏನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೂ ದೇವರ ಆಯುಷ್ಯ ಅವರಿಗೆ ಕೊಡ್ಲಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾನೆ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಶಿಲ್ಪಿ, ಸಂವಿಧಾನ ಬರೆದಂತ ನಮ್ಮ ಬಾಬಾ ಸಾಹೇಬ್ರವರು, ಅವ್ರಿಗೆ ಎಷ್ಟು ನಾವು ಎಷ್ಟು ನಮಸ್ಕಾರ ಮಾಡಿದ್ರು ಎಷ್ಟು ಸಾಲದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಖಾಲಿ ದಲಿತರಿಗೆ ಅಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ಜನಾಂಗಕ್ಕೂ ಕೂಡ ಅವರು ಮಾದರಿಯಾಗಿದ್ದಾರೆ. ಇವತ್ತು ಹಿಂದುಳಿದ ವರ್ಗ ಯಾವ ರೀತಿ ಇವತ್ತು ನಮ್ಮ ಬಾಬಾ ಸಾಹೇಬರವರ ಒಂದು ಚರಿತ್ರೆಗೆ ಚಿರಋಣಿಯಾಗಿದ್ದಾರೆ. ಪ್ರಥಮ ಬಾರಿಗೆ ನಾನು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಸ್ಟಾರ್ ಚಾಯ್ಸ್ ಇವತ್ತು ರಾಜ್ಯ ಮಟ್ಟದಲ್ಲಿ ಒಳ್ಳೆ ಪ್ರಶಸ್ತಿ ಕೂಡ ಪಡೆಸಿ ಆಗ್ತಾ ಇದೆ. ಅವ್ರಿಗೆ ನಮ್ಮ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದಿಂದ ಒಂದು ಹೂಗುಚ್ಛ ತಾವು ದಯವಿಟ್ಟು ತಗೋಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you very much.
ಮಾಡ್ತಿದ್ದಾಳೆ, ಹೆಸರೇನು?
ಅರೆ.
ಮನೆಗೆ ಹೋಗ್ಲಿಕ್ಕೆ.
अंकल क्या था? मैंगो चाट 10 रुपए।
ತಗೊಳ್ಳ, ನಾ ಕೊಡ್ತೀನಿ ತಗೋ. ಎಸ್.
10 rupees. 5 ರೂಪಾಯಿ ಕೊಡೋದಿಲ್ಲ. 10 ರೂಪಾಯಿ, 10 ರೂಪಾಯಿ, 10 ರುಪೀಸ್. 10 ರೂಪಾಯಿ ಅಲ್ಲ, ಕಡಿಮೆ ಇಲ್ಲ, 20 ರೂಪಾಯಿಗಿಲ್ಲ. ಎಷ್ಟು ಕೊಡ್ತೀರಿ?
ಆಯ್ತು, ಓಕೆ ಓಕೆ.
ಒಂದು ಎಕ್ಸ್ಟ್ರಾ ಬೇಡ ಬೇಡ ಬೇಡ, ಪಾಪ ಪಾಪ ಮಕ್ಕಳು. ಎಷ್ಟು ಫೋರ್ತ್ ಸ್ಟ್ಯಾಂಡರ್ಡಾ? ಯಾವ ಸ್ಕೂಲು?
ಕೊಡ್ತೀನಿ ಸ್ವಲ್ಪ.
ಹಲೋ, ದಯವಿಟ್ಟು ಯಾರು ತಿಂದಂತರ ಪ್ಲೇಟ್ ಅನ್ನು ನಮ್ಮ ಕಾರವಾರ ಸ್ವಚ್ಛ ಕಾರವಾರ.
50 rupees ಕಿತ್ಲೆ ಒಂದು ಪ್ಲೇಟ್.
ಮಾರ್ಕೆಟ್ ಎಲ್ಲ ಐಟಮ್ ಇದೆ. ಚಿಕನ್ ಹಿಡಿದು ಹಿಡಿದು ಸೊಪ್ಪು, ತರಕಾರಿ.
10 ರೂಪಾಯಿ. ಯಾರು ಮಾಡಿದ್ದು? ಹೌದಾ? ಯಾವ ಊರು ನಿಮ್ದು? ಸಿರ್ಸಿನಾ? ನೀನು ಎಷ್ಟು ಕಲಿತಾ ಇದೀಯ? ಯಾವ ಸ್ಕೂಲು ನಿಂದು? ಅಲ್ಲಿ ಸಿರ್ಸಿನಾ? ಯಾವ ಸ್ಟ್ಯಾಂಡರ್ಡು? ಫೋರ್ತ್ ಸ್ಟ್ಯಾಂಡರ್ಡಾ? 10 ರೂಪಾಯಿ ಇದಕ್ಕೆ? 10 rupees.
ಸಲಾಡಕ್ಕೆ 100 ರೂಪಾಯಿ.